Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಕೆಲವೇ ಹೊತ್ತಿನ ಹಿಂದೆ ನಾನು ಕರ್ನಾಟಕ ಲೋಕಸಭೆಯು ಮುಸ್ಲಿಂ ಮುಕ್ತ ಆಗಿರೋ ಬಗ್ಗೆ ಹೇಳಿದ್ದೆ. ಕರ್ನಾಟಕದ ಮುಸ್ಲಿಮರು ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳು ಹೇಗೆ ರಾಜಕೀಯ ಅಧಿಕಾರದಿಂದ ಮೂಲೆ ಗುಂಪಾಗ್ತಿದ್ದಾರೆ ಅನ್ನೋದನ್ನು ತಿಳಿಸಿದೆ. ಕರ್ನಾಟಕದ ಮುಸ್ಲಿಮರು ಮತ್ತು ಅಲ್ಪಸಂಖ್ಯಾತರಿಗೆ ಹೇಗೆ ಅನ್ಯಾಯ ಮಾಡಲಾಗ್ತಿದೆ ಅಂತ ಬೆಳಕು ಚೆಲ್ಲಿದೆ. ಇದೀಗ ಮೊನ್ನೆಯ ಚುನಾವಣೆಯಲ್ಲಿ ಗೆಲ್ಲುವ ಭರವಸೆ ಮೂಡಿಸಿದ್ದ ಏಕೈಕ ಮುಸ್ಲಿಂ ಅಭ್ಯರ್ಥಿ ಯಾಕೆ ಸೋತ್ರು ಅನ್ನೋದನ್ನ ಸ್ವಲ್ಪ ಆತ್ಮಾವಲೋಕನ ಮಾಡಬೇಕು. ಅವರು ಹೇಗೆ ಸೋತರು, ಯಾವ ಕಾರಣಕ್ಕೆ ಸೋತರು, ಅವರನ್ನ ಯಾರು ಸೋಲಿಸಿದರು ಅನ್ನೋದನ್ನ ನಾವು ತಿಳಿದುಕೊಳ್ಬೇಕು. ನಾನು ಆಗ್ಲೇ ಹೇಳಿದಂತೆ ಕರ್ನಾಟಕದ ಮೂರು ಮುಖ್ಯ ಪಕ್ಷಗಳಾದ Congress, BJP ಮತ್ತು JDSನಿಂದ ಒಟ್ಟು 56 ಅಭ್ಯರ್ಥಿಗಳು ಕಣದಲ್ಲಿದ್ದರು. ಹಾಗೆ ಇತರೆ ನೂರಾರು ಅಭ್ಯರ್ಥಿಗಳು ಕಣದಲ್ಲಿದ್ದರು. ಅವರು ಲೆಕ್ಕಕ್ಕಿರಲಿಲ್ಲ. ಫೈಟ್ ಇದ್ದಿದ್ದೇ Congress ಮತ್ತು BJP ದೋಸ್ತಿ ನಡುವೆ. Congress ಎಲ್ಲ 28 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದ್ರೆ BJP 25 ಮತ್ತು JDS 3 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಈ ಮೂರು ಪಕ್ಷಗಳ 28 ಕ್ಷೇತ್ರಗಳ 58 ಅಭ್ಯರ್ಥಿಗಳ ಪೈಕಿ ಏಕೈಕ ಮುಸ್ಲಿಂ ಅಭ್ಯರ್ಥಿ ಸ್ಪರ್ಧೆಯಲ್ಲಿದ್ದರು. ಅವರು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ Congress ಅಭ್ಯರ್ಥಿಯಾಗಿದ್ದ ಮನ್ಸೂರ್ ಅಲಿ ಖಾನ್. 28ರಲ್ಲಿ Congress ಟಿಕೆಟ್ ಕೊಟ್ಟಿದ್ದು ಒಬ್ಬ ಮುಸ್ಲಿಮನಿಗೆ ಮಾತ್ರ. BJP JDS ದೋಸ್ತಿಯಲ್ಲಿ ಮುಸ್ಲಿಮರನ್ನ ಮೂಲೆಗೆ ತಳ್ಳಲಾಗಿತ್ತು. ಈ ಸಲ ಮನ್ಸೂರ್ ಅಲಿ ಖಾನ್ ಗೆಲ್ಲುವ ನಿರೀಕ್ಷೆಯಲ್ಲಿದ್ರು. ಯಾಕೆಂದ್ರೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 5 ಮಂದಿ Congress ಶಾಸಕರಿದ್ದಾರೆ. ಎಲ್ಲರೂ ಘಟಾನುಘಟಿ ಶಾಸಕರು. KJ George, Zameer Ahmed Khan, Dinesh Gundu Rao, NA Haris, Rizwan Arshad. ಈ ಐವರಲ್ಲಿ KJ George, Zameer Ahmed Khan ಮತ್ತು ದಿನೇಶ್ ಗುಂಡೂರಾವ್ ಸಚಿವರು ಕೂಡ ಆಗಿದ್ದಾರೆ. ಹೀಗಾಗಿ ಗೆಲ್ಲುವ ಸಾಧ್ಯತೆ ಹೆಚ್ಚಿತ್ತು. ಅಲ್ಲದೆ ಜಾತಿವಾರು, ಭಾಷಾವಾರು, ಲಿಂಗವಾರು ಜನಸಂಖ್ಯೆ ಕೂಡ Congress ಪರವಾಗಿತ್ತು. ಒಟ್ಟು 24 ಲಕ್ಷ ಮತದಾರರಿದ್ದ ಈ ಕ್ಷೇತ್ರದಲ್ಲಿ 5 ಲಕ್ಷ ಮುಸ್ಲಿಮರು, 6 ಲಕ್ಷ ತಮಿಳರು, 2 ಲಕ್ಷ ಕ್ರಿಶ್ಚಿಯನ್ನರಿದ್ದಾರೆ. 6 ಲಕ್ಷ ಹಿಂದುಳಿದ ವರ್ಗದ ಮತದಾರರಿದ್ದರು. ಹಾಗೆ ಒಟ್ಟು ಮತದಾರರಲ್ಲಿ ಅರ್ಧದಷ್ಟು ಮಹಿಳೆಯರಿದ್ದರು. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಲಾಭ ಮಹಿಳೆಯರು ಪಡೀತಿರೋದ್ರಿಂದ Congress ಗೆ ಗೆಲ್ಲುವ ನಿರೀಕ್ಷೆ ಇತ್ತು. ಹಾಗೆ Congress ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರಿಗೆ ಕ್ಲೀನ್ ಇಮೇಜ್ ಇತ್ತು. ಅವರ ವ್ಯಕ್ತಿತ್ವವು ಅವರಿಗೆ ಪ್ಲಸ್ ಪಾಯಿಂಟ್ ಆಗಿತ್ತು. ಜೊತೆಗೆ 3 ಸಚಿವರು, 5 ಶಾಸಕರು, ದೊಡ್ಡ ಜನವರ್ಗದ ಬೆಂಬಲ ಬೇರೆ ಇತ್ತು. ಹೀಗಿದ್ರೂ ಮನ್ಸೂರ್ ಅಲಿ ಖಾನ್ ಅವರು 32,000 ಮತಗಳ ಅಂತರದಿಂದ ಸೋತಿದ್ದಾರೆ.
ಯಾಕೆ ಈ ಸೋಲಾಯಿತು ಅಂತ ನೋಡಲು ಹೋದ್ರೆ ಅಲ್ಲಿ ನಮಗೆ ಎರಡು ಕ್ಷೇತ್ರಗಳು ಕಾಣುತ್ತೆ. ಒಂದು BJP ಶಾಸಕರನ್ನು ಹೊಂದಿರುವ ಮಹದೇವಪುರ ಮತ್ತು ಇನ್ನೊಂದು ಸಚಿವ ದಿನೇಶ್ ಗುಂಡೂರಾವ್ ಅವರು ಪ್ರತಿನಿಧಿಸ್ತಾ ಇರುವ ಗಾಂಧಿನಗರ ಕ್ಷೇತ್ರ. ಬೆಂಗಳೂರು ಕೇಂದ್ರ ಕ್ಷೇತ್ರದಲ್ಲಿ BJP ಶಾಸಕರನ್ನು ಹೊಂದಿರುವ ಮೂರು ಕ್ಷೇತ್ರದಲ್ಲೂ ಮನ್ಸೂರ್ ಅಲಿ ಖಾನ್ಗೆ ಹಿನ್ನಡೆಯಾಗಿದೆ. ಮಹದೇವಪುರ, ರಾಜಾಜಿನಗರ ಮತ್ತು CV Raman ನಗರ ಕ್ಷೇತ್ರ ಮನ್ಸೂರ್ ಅಲಿ ಖಾನ್ಗೆ ಕೈ ಕೊಟ್ಟಿದೆ. ಅದರಲ್ಲಿ ಅಂತ ವಿಶೇಷ ಏನು ಕೂಡ ಇಲ್ಲ. ಆದ್ರೆ Congress ಪ್ರತಿನಿಧಿಸ್ತಾ ಇರುವ ಐವರು ಶಾಸಕರ ಪೈಕಿ ದಿನೇಶ್ ಗುಂಡೂರಾವ್ ಅವರ ಗಾಂಧಿನಗರ ಕ್ಷೇತ್ರವು ಮನ್ಸೂರ್ ಅಲಿ ಖಾನ್ಗೆ ಕೈಕೊಟ್ಟಿದೆ. ಉಳಿದ ನಾಲ್ವರು Congress ಶಾಸಕರ ಕ್ಷೇತ್ರದಲ್ಲಿ ಮನ್ಸೂರ್ ಅಲಿ ಖಾನ್ಗೆ ಭರ್ಜರಿ ಮುನ್ನಡೆ ಸಿಕ್ಕಿರುವಾಗ ದಿನೇಶ್ ಗುಂಡೂರಾವ್ ಅವರ ಕ್ಷೇತ್ರದಲ್ಲಿ ಮಾತ್ರ ಯಾಕೆ ಹಿನ್ನಡೆಯಾಯಿತು ಗೊತ್ತಿಲ್ಲ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ವಿಜೇತ ಅಭ್ಯರ್ಥಿ PC Mohan ಪಡೆದ ಮತಗಳು 6,58,915. ಪರಾಜಿತ Congress ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಪಡೆದ ಮತಗಳು 6,26,208. ಇಲ್ಲಿ ನೋಟಾ ವೋಟು ಕೂಡ ಗಣನೀಯ ಪ್ರಮಾಣದಲ್ಲಿ ಬಿದ್ದಿದೆ. 12,126 ನೋಟಾ ವೋಟುಗಳು ಬಿದ್ದಿದೆ. ಇಲ್ಲಿ ಮನ್ಸೂರ್ ಅಲಿ ಖಾನ್ ಸೋತಿರೋದು ಕೇವಲ 32,707 ಮತಗಳಿಂದ. ಮನ್ಸೂರ್ ಅಲಿ ಖಾನ್ಗೆ ಐವರು Congress ಶಾಸಕರ ಪೈಕಿ ನಾಲ್ವರ ಕ್ಷೇತ್ರದಲ್ಲಿ ಮುನ್ನಡೆ ಸಿಕ್ಕಿದೆ. ಆದರೆ ಸಚಿವ ದಿನೇಶ್ ಗುಂಡೂರಾವ್ ಕ್ಷೇತ್ರದಲ್ಲಿ ಮಾತ್ರ ಹಿನ್ನಡೆಯಾಗಿದೆ. ಗಾಂಧಿನಗರದಲ್ಲಿ BJP ಗೆ ಸಿಕ್ಕಿರುವ ಮುನ್ನಡೆ ಬರೋಬ್ಬರಿ 23,324 ಓಟುಗಳು. Congress ಸರ್ಕಾರದ ಸಚಿವರ ಕ್ಷೇತ್ರದಲ್ಲಿ BJP ಗೆ ಸಿಕ್ಕಿರುವ ಈ ಮುನ್ನಡೆ Congress ಗೆ ಸಿಕ್ಕಿದಿದ್ರೆ ಮನ್ಸೂರ್ ಅಲಿ ಖಾನ್ ವಿನ್ ಆಗ್ತಾ ಇದ್ರು. BJP ಅಭ್ಯರ್ಥಿ ಪಡೆದಿರುವ ಒಟ್ಟು ಮತಗಳಿಂದ 23,000 ಮತಗಳನ್ನ ಲೆಸ್ ಮಾಡಿದರೆ ಅವರಿಗೆ ಸಿಗೋ ಮತಗಳು 6,35,000 ಆಗತ್ತೆ. ಅದೇ 23,000 ಮತಗಳನ್ನ Congress ಅಭ್ಯರ್ಥಿಗೆ ಸೇರಿಸಿದ್ರೆ 6,49,000 ಮತಗಳಾಗತ್ತೆ. ಸೊ ಈ ರೀತಿ ಫಲಿತಾಂಶ ಬಂದಿದ್ದಿದ್ರೆ Congress ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಒಂದು 15,000 ಮತಗಳ ಅಂತರದಿಂದ ಗೆಲ್ತಾ ಇದ್ರು. ಅಷ್ಟು ಬೇಕಂತಿರ್ಲಿಲ್ಲ. BJP ಮುನ್ನಡೆ ಪಡೆದಿರುವ 23,000ದಲ್ಲಿ 16-17 ಸಾವಿರ ಮತಗಳು ಬಂದಿದ್ರು ಸಾಕಿತ್ತು. ಗಾಂಧಿನಗರದ BJP ಲೀಡ್ ಒಂದು 5-6 ಸಾವಿರದೊಳಗಡೆ ನಿಂತು ಉಳಿದ 17,000 ಮತಗಳು Congress ಪಾಲಾಗಿದ್ರು ಮನ್ಸೂರ್ ಅಲಿ ಖಾನ್ ಗೆಲ್ತಾ ಇದ್ರು. ಆದ್ರೆ ದಿನೇಶ್ ಗುಂಡೂರಾವ್ ಅವರ ಕ್ಷೇತ್ರದಲ್ಲಿ BJP ಗಳಿಸಿದ ಮುನ್ನಡೆಯು Congress ಪಕ್ಷದ ಏಕೈಕ ಮುಸ್ಲಿಂ ಅಭ್ಯರ್ಥಿಯನ್ನ ಸಂಸತ್ ಪ್ರವೇಶ ಮಾಡದಂತೆ ತಡೆಯಿತು. ಬೆಂಗಳೂರು ಕೇಂದ್ರ ಕ್ಷೇತ್ರದಲ್ಲಿ ಈ ಸಲ Congress ಪರವಾದ ವಾತಾವರಣ ಇದ್ರೂ, BJP ಅಭ್ಯರ್ಥಿ ವಿರುದ್ಧ ಜನಾಕ್ರೋಶ ಇದ್ರೂ ಮನ್ಸೂರ್ ಅಲಿ ಖಾನ್ ಯಾಕೆ ಸೋತ್ರು ಅಂತ ಗೊತ್ತಾಗ್ತಾ ಇಲ್ಲ. ಅದು ಕೂಡ ಉಳಿದೆಲ್ಲ Congress ಶಾಸಕರ ಕ್ಷೇತ್ರದಲ್ಲಿ, ಸಚಿವರ ಕ್ಷೇತ್ರದಲ್ಲಿ ಭರ್ಜರಿ ಲೀಡ್ ಬಂದಿರಬೇಕಾದ್ರೆ ಸಚಿವ ದಿನೇಶ್ ಗುಂಡೂರಾವ್ ಅವರ ಕ್ಷೇತ್ರದಲ್ಲಿ ಮಾತ್ರ ಯಾಕೆ Congress ಗೆ ಈ ಪ್ರಮಾಣದಲ್ಲಿ ಹಿನ್ನಡೆಯಾಯಿತು?
ಇದರ ಹಿಂದೆ ಏನಾದರೂ ರಾಜಕೀಯ ಆಟಗಳು ಇರಬಹುದಾ? ಕಾಣದ ಕೈಗಳ ಒಳ ಒಪ್ಪಂದ ಇದೆಯಾ? ಇದು ಹೊಂದಾಣಿಕೆ ರಾಜಕಾರಣದ ಫಲವ? ಅಥವಾ ಮುಸ್ಲಿಂ ಒಬ್ಬನನ್ನ ಸಂಸತ್ಗೆ ಹೋಗದಂತೆ ತಡೆಯಬೇಕು ಎಂಬ ಉದ್ದೇಶದಿಂದ ಈ ರೀತಿ ಆಯ್ತಾ ಗೊತ್ತಿಲ್ಲ. ಅಂತಹದ್ದು ಏನೇ ಇದ್ರೂ ಇಲ್ಲದಿದ್ರೂ ಈ ಸೋಲಿಗೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಹೊಣೆಯಾಗ್ತಾರೆ. ಸಚಿವ ಸ್ಥಾನದಲ್ಲಿದ್ದುಕೊಂಡು ಪ್ರಬಲ ಖಾತೆಯನ್ನ ನಿರ್ವಹಿಸ್ತಾ ದಕ್ಷಿಣ Kannada ಎಂಬ ಪ್ರತಿಷ್ಠಿತ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿದ್ದುಕೊಂಡು ಎಲ್ಲಾ ರೀತಿಯ ಬಲವನ್ನ ಹೊಂದಿದ್ರು ತನ್ನ ಕ್ಷೇತ್ರದಲ್ಲಿ BJP ಯನ್ನ ಕಟ್ಟಿ ಹಾಕಲು ಅವರಿಂದ ಸಾಧ್ಯವಾಗಲಿಲ್ಲ. ಹೀಗಾಗಿ ಈ ಸೋಲಿನ ನೈತಿಕ ಹೊಣೆಯನ್ನ ಅವರು ಹೊರಬೇಕು. ಅವರು ನೈತಿಕ ಹೊಣೆ ಹೊತ್ತು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ಉತ್ತಮ. ತನ್ನ ಕ್ಷೇತ್ರದಲ್ಲಿ Congress ಅಭ್ಯರ್ಥಿಗೆ ಲೀಡ್ ಕೊಡಿಸೋಕೆ ಆಗಲ್ಲ ಅಂದಮೇಲೆ ಅವರು ಯಾಕೆ ಸಚಿವ ಸ್ಥಾನದಲ್ಲಿರಬೇಕು? ರಾಜೀನಾಮೆ ಕೊಟ್ಟು ಹೋಗಬೇಕು ಅಷ್ಟೇ. ಇನ್ನು ಏಕೈಕ ಮುಸ್ಲಿಂ ಅಭ್ಯರ್ಥಿಯ ಸೋಲು ಮತ್ತು ಗಾಂಧಿನಗರ ಕ್ಷೇತ್ರದ ಹಿನ್ನಡೆಯ ಬಗ್ಗೆ Congress ಪಕ್ಷ ಪರಾಮರ್ಶೆ ನಡೆಸಬೇಕು. ಯಾರಾದರೂ ತಪ್ಪು ಮಾಡಿದಿದ್ರೆ ಅವರ ತಲೆದಂಡ ತೆಗೆದುಕೊಳ್ಬೇಕು. ಆ ಕೆಲಸ ಮಾಡದೆ ಹೋದರೆ ಈ ನಾಡಿನ ಮುಸ್ಲಿಮರು Congress ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ನಿಮ್ಮನ್ನ ಓಟು ಕೊಟ್ಟು ಗೆಲ್ಲಿಸುವ ಮುಸ್ಲಿಮರಿಗೆ ನಿಮಗೆ ಓಟು ಕೊಡದೆ ಏಟು ಕೊಡೋದು ಕೂಡ ಗೊತ್ತಿದೆ.